ಇಂದಿನಿಂದ ಭಕ್ತರಿಗೆ ಹಾಸನಾಂಬೆ ದೇವಿ ದರ್ಶನಕ್ಕೆ ಅವಕಾಶ. ಸರತಿ ಸಾಲಿನಲ್ಲಿ ಆಗಮಿಸಿ ದರ್ಶನವನ್ನು ಪಡಿತಾ ಇದ್ದಾರೆ ಭಕ್ತರು. ಮೊದಲ ದಿನವೇ ದರ್ಶನಕ್ಕೆ ಹರಿದು ಬಂದ ಭಕ್ತ ಸಾಗರ. ಇಂದಿನಿಂದ ಹದಿಮೂರು ದಿನಗಳ ಕಾಲ ಭಕ್ತರಿಗೆ ಹಾಸನಾಂಬೆಯ ದರ್ಶನ. ಈ ಬಾರಿ ಜಿಲ್ಲಾಡಳಿತದಿಂದ ವಿಐಪಿ, ವಿವಿಐಪಿ ಪಾಸ್ ವ್ಯವಸ್ಥೆಯನ್ನ ರದ್ದು ಮಾಡಲಾಗಿದೆ. ಈ ವರ್ಷ ಗೋಲ್ಡ್ ಪಾಸ್ ವಿತರಿಸಿರುವಂತಹ ಹಾಸನ ಜಿಲ್ಲಾಡಳಿತ ಒಂದು ಗೋಲ್ಡ್ ಪಾಸ್ನಲ್ಲಿ ಒಬ್ರಿಗೆ ಮಾತ್ರ ದರ್ಶನಕ್ಕೆ ಅಂತ ಅವಕಾಶವನ್ನ ಮಾಡಿದ್ದಾರೆ. ಕಳೆದ ಬಾರಿ ಈ V I P V V I P ಪಾಸ್ಗಳಿಂದ ಒಂದಷ್ಟು ಗೊಂದಲ ಉಂಟಾಗ್ಬಿಟ್ಟಿತ್ತು, ಸಮಸ್ಯೆ ಉಂಟಾಗ್ಬಿಟ್ಟಿತ್ತು. ಸಾರ್ವಜನಿಕರಿಗೆ, ಜನಸಾಮಾನ್ಯರಿಗೆ ತಾಯಿಯ ದರ್ಶನವನ್ನ ಪಡೆಯೋದಕ್ಕೆ ಸಮಸ್ಯೆ ಆಗಿತ್ತು. ಅದಲ್ಲದೆ ಟೈಮಿಂಗ್ಸು ಅಂತಾನೂ ಏನು ಫಿಕ್ಸ್ ಮಾಡಿರಲಿಲ್ಲ. ಯಾವ ಸಮಯದಲ್ಲಿ ಬೇಕಾದರೂ ವಿ ಐ ಪಿಗಳು, ವಿ ವಿ ಐ ಪಿಗಳೆಲ್ಲ ಹೋಗಬಹುದಿತ್ತು. ಸೊ ಇದರಿಂದ ಜನರಿಗೆ ಕಿರಿಕಿರಿ ಆಗ್ತಾ ಇತ್ತು, ನಮಗೆ ಅಂತ ಒಂದು ವ್ಯವಸ್ಥೆ ಬೇಡವಾ ಅಂತ. ಹಾಗಾಗಿ ಈ ಬಾರಿ ಆ ಥರದ ಆರೋಪಗಳು ಬೇಡ, ಅಸಮಾಧಾನಗಳು ಬೇಡ, ಗೊಂದಲ ಅನ್ನೋದು ಬೇಡ, ಎಲ್ರಿಗೂ ಅವಕಾಶ ಸಿಗಲಿ, ಎಲ್ಲರೂ ದರ್ಶನವನ್ನು ಪಡೀಲಿ. ಯಾಕಂದರೆ ಇದು ವರ್ಷಕ್ಕೆ ಒಮ್ಮೆ ಮಾತ್ರ ಬಾಗಿಲು ತೆರೆಯುವಂಥದ್ದು, ವರ್ಷಕ್ಕೆ ಒಮ್ಮೆ ಮಾತ್ರ ತಾಯಿಯ ದರ್ಶನ ಸಿಗುವಂಥದ್ದು. ಹೀಗಿರ್ಬೇಕಾದ್ರೆ ಎಲ್ರಿಗೂ ಆ ವ್ಯವಸ್ಥೆ ಆಗಬೇಕು ಅನ್ನುವಂಥ ನಿಟ್ಟಿನಲ್ಲಿ ಪ್ಲಾನ್ ಮಾಡ್ಕೊಂಡಿದ್ದಾರೆ. ಕಳೆದ ವರ್ಷ ಇಪ್ಪತ್ತೈದು ಲಕ್ಷಕ್ಕೂ ಅಧಿಕ ಮಂದಿ ಭಕ್ತಾದಿಗಳು ತಾಯಿಯ ದರ್ಶನವನ್ನ ಪಡೆದಿದ್ರು. ಈ ಬಾರಿಯೂ ಕೂಡ ಇಪ್ಪತ್ತೈದು ಲಕ್ಷಕ್ಕೂ ಅಧಿಕ ಮಂದಿ ದರ್ಶನವನ್ನ ಪಡೆಯಬಹುದಾದ ಸಾಧ್ಯತೆ ಇದೆ. ಅದಕ್ಕೆ ಅಂತ ಜಿಲ್ಲಾಡಳಿತ ಸಕಲ ವ್ಯವಸ್ಥೆಯನ್ನ, ಸಿದ್ಧತೆಯನ್ನ ಮಾಡಿಕೊಂಡಿದೆ. ಒಟ್ಟು ಹದಿಮೂರು ದಿನಗಳ ಕಾಲ, ನಿನ್ನೆ ಮೊದಲ ಬಾಗಿಲು ತೆರೆದಂಥ ದಿನ, ನಿನ್ನೆ ಒಂದು ಅವಕಾಶ ಇರಲಿಲ್ಲ. ಕೊನೆಯ ದಿನವೂ ಕೂಡ ಯಾವಾಗ್ಲೂ ಅವಕಾಶ ಇರೋದಿಲ್ಲ. ಕಾರಣ ಜಿಲ್ಲಾಡಳಿತಕ್ಕೆ ಮಾತ್ರ ಅವಕಾಶ ಇರುತ್ತೆ, ಸಂಬಂಧಪಟ್ಟಂತ ಅಧಿಕಾರಿಗಳು, ಸಚಿವರುಗಳಿಗೆ ಮಾತ್ರ ಅವಕಾಶ ಇರುತ್ತೆ. ಈ ಬಾರಿಯೂ ಕೂಡ ಅದೇ ರೀತಿಯಾಗಿ ವ್ಯವಸ್ಥೆಯನ್ನ ಮಾಡಲಾಗಿದೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಪ್ರಕಾಶ್. ಹಾಸನದಿಂದ ಲೈವ್ನಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಪ್ರಕಾಶ್, ಈ ಬಾರಿ ಏನೆಲ್ಲ ವ್ಯವಸ್ಥೆಗಳನ್ನ ಮಾಡಿಕೊಳ್ಳಲಾಗಿದೆ? ಮೊದಲ ದಿನ ಭಕ್ತರು ಯಾವ ರೀತಿಯಾಗಿ ಉತ್ಸುಕರಾಗಿ ಆಗಮಿಸ್ತಾ ಇದ್ದಾರೆ ಪ್ರಕಾಶ್?
ನೀತಿ, ಈಗಾಗಲೇ ಬೆಳಿಗ್ಗೆ ಇವತ್ತು ಬೆಳಿಗ್ಗೆ ಐದೂವರೆಯಿಂದ ಸಾರ್ವಜನಿಕವಾಗಿ ಹಾಸನಾಂಬೆಯ ದರ್ಶನ ಆರಂಭವಾಗಿರ್ತಕ್ಕಂಥದ್ದು. ಯಾಕಂದರೆ ನಿನ್ನೆ ಸಾರ್ವಜನಿಕ ದರ್ಶನಕ್ಕೆ ಅವಕಾಶ ಇರಲಿಲ್ಲ, ಹಾಗಾಗಿ ಇವತ್ತು ಸಾರ್ವಜನಿಕ ದರ್ಶನಕ್ಕೆ ಅವಕಾಶ ನೀಡಿದ್ದಾರೆ. ಬೆಳಿಗ್ಗೆ ಐದೂವರೆಯಿಂದ ಸಂಜೆ ಏಳು ಗಂಟೆವರೆಗೂ ಕೂಡ ಸಾರ್ವಜನಿಕ ದರ್ಶನ ಇರುತ್ತೆ. ಮತ್ತೆ ಮರುದಿನ ಸೇಮ್ ಸೇಮ್ ಟೈಮ್ ಅಂದರೆ ಐದೂವರೆಯಿಂದ ಮತ್ತೆ ಏಳು ಗಂಟೆವರೆಗೆ ಸಾರ್ವಜನಿಕ ದರ್ಶನ ಆರಂಭವಾಗುತ್ತೆ. ಈ ಬಾರಿ ಜಿಲ್ಲಾಡಳಿತದಿಂದ ಒಂದಿಷ್ಟು ನಿಬಂಧನೆಗಳನ್ನ ಕೂಡ, ಕಟ್ಟುಪಾಡುಗಳನ್ನ ಕೂಡ ಮಾಡಿರುವಂಥದ್ದು. ಅಂದರೆ ಕಳೆದ ಬಾರಿ ಈ ಪಾಸು ಹಂಚಿಕೆ ವ್ಯವಸ್ಥೆ ಮತ್ತು ಪಾಸು ಒಂದಿಷ್ಟು ಗೊಂದಲ ಏರ್ಪ ಏರ್ಪಟ್ಟಿತ್ತು. ಜೊತೆಗೆ ಒಂದಿಷ್ಟು ಪಾಸ್ಗಳನ್ನ ಅನಧಿಕೃತವಾಗಿ ಪ್ರಿಂಟ್ ಮಾಡಲಾಗಿತ್ತು ಎನ್ನುವ ಆರೋಪಗಳು ಸಾಕಷ್ಟು ಕೇಳಿ ಬಂದಿದ್ದು. ಹಾಗಾಗಿ ಈ ಬಾರಿ ಅದಕ್ಕೆಲ್ಲದಕ್ಕೂ ಕೂಡ ಜಿಲ್ಲಾಡಳಿತ ಒಂದಿಷ್ಟು ಬ್ರೇಕ್ ಹಾಕಿರುವಂಥದ್ದು. ಯಾಕಂದರೆ V V I P V I P ಪಾಸ್ಗಳನ್ನ ಸಂಪೂರ್ಣವಾಗಿ ನಿಷೇಧ ಮಾಡಿದ್ದಾರೆ. ಅದರ ಬದಲು ಗೋಲ್ಡ್ ಪಾಸನ್ನು ಈಗಾಗಲೇ ಜಿಲ್ಲಾಡಳಿತ ವಿತರಣೆ ಮಾಡಿರುವಂಥದ್ದು. ಗೋಲ್ಡ್ ಪಾಸ್ಗೆ ನಗರಸಭೆಯ ಮಹಾದ್ವಾರ ಏನಿದೆ, ಮಹಾದ್ವಾರದ ಎದುರಿನಲ್ಲಿ ಅವರಿಗೆ ಒಂದು ಸರದಿ ಸಾಲಿನಲ್ಲಿ ಮಾಡಿ ನೇರ ದರ್ಶನಕ್ಕೆ ಅವಕಾಶ ಮಾಡಿಕೊಟ್ಟಿದೆ ಜಿಲ್ಲಾಡಳಿತ. ಮತ್ತೊಂದು ವಿಚಾರ ಏನಂತಂದರೆ, ಈ ಬಾರಿ ಮಾಜಿ ಶಾಸಕರಾಗಿರ್ಬೋದು, ಮಾಜಿ ಎಮ್ ಎಲ್ ಸಿಗಳಾಗಿರ್ಬೋದು, ಕೆಲವೊಂದು ರಾಜಕೀಯ ಮುಖಂಡರುಗಳಾಗಿರ್ಬೋದು, ಅವ್ರಿಗೂ ಕೂಡ ಟಿಕೆಟ್ ವ್ಯವಸ್ಥೆ ಅಂದರೆ ಗೋಲ್ಡ್ ಪಾಸ್ ತೆಗೆದುಕೊಂಡು ಬಂದು ನೇರವಾಗಿ ದರ್ಶನವನ್ನು ಮಾಡಬಹುದು ಅನ್ನುವ ಸೂಚನೆಯನ್ನು ಕೂಡ ಕೊಟ್ಟಿರುವಂಥದ್ದು. ಬಹಳ ಮುಖ್ಯವಾಗಿ ಯಾರ್ಯಾರು ಮಂತ್ರಿಗಳು ಆಗಿ ಆಗಿರ್ಬೋದು, ಮಾಜಿ ಮಂತ್ರಿಗಳಾಗಿರ್ಬೋದು, ಅವರ ಎಕ್ಸ್ ಎಸ್ ಇದು ವಾಹನಗಳಿಗೆ ಎಸ್ಕಾರ್ಟ್ ವಾಹನಗಳೇನಿದೆ ಅವನ್ನು ಸಂಪೂರ್ಣವಾಗಿ ನಿಷೇಧ ಮಾಡಿದ ನಿಷೇಧ ಮಾಡಿರುವಂತಹ ಮಾಹಿತಿ ಈಗಾಗಲೇ ಬೆಳಕಿಗೆ ಬಂದಿದೆ. ಯಾವುದೇ ಎಸ್ಕಾರ್ಟ್ ವಾಹನಗಳು hasanamba ದೇವಿಯ ಸನ್ನಿಧಾನಕ್ಕೆ ಬರುವ ಹಾಗಿಲ್ಲ. ಹಾಗಾಗಿ ಕೇವಲ ಮಂತ್ರಿಯವರು ಬಂದರೆ, ಡಿಸ್ಟ್ರಿಕ್ಟ್ ಮಿನಿಸ್ಟರ್ ಆಗಿರ್ಬೋದು ಅಥವಾ ಅವರ ಜೊತೆಯಲ್ಲಿ ಆ ಮೊದಲು ಹಿಂದೆ ಸಾಕಷ್ಟು ಜನ ಬರ್ತಾಯಿದ್ರು. ಒಬ್ಬರು ಮಂತ್ರಿಗಳು ಬಂದರೆ ಅವರ ಜೊತೆ ಹದಿನೈದು ಇಪ್ಪತ್ತರಿಂದ ಮೂವತ್ತು ನಲವತ್ತಕ್ಕೂ ಹೆಚ್ಚು ಜನ ಬರ್ತಾಯಿದ್ರು.
ದಯಮಾಡಿ ಯಾರು ನಿಂತ್ಕೋಬಾರ್ದು.
ಹಾಗಾಗಿ ಅವರೆಲ್ಲರನ್ನೂ ಕೂಡ ಈಗಾಗಲೇ ತಡೆ ಹಿಡಿಯೋದಕ್ಕೆ ಹೊಸದೊಂದು ಪ್ಲಾನ್ ಕೂಡ ಮಾಡಿದ್ದಾರೆ.
ದೇವಾಲಯದ ಆವರಣದಲ್ಲಿ ಯಾರು ನಿಂತ್ಕೊಳ್ಳೋದಕ್ಕೆ ಅವಕಾಶ ಇಲ್ಲ.
ಅದು ಯಾವೆಲ್ಲ ರೀತಿಯಾಗಿ ವರ್ಕೌಟ್ ಆಗುತ್ತೆ ಅನ್ನೋದನ್ನು ಕಾದು ನೋಡಬೇಕಾಗುತ್ತೆ.
ದಯಮಾಡಿ ಹಿಂದಕ್ಕೆ ಬರಬೇಕು, ಸರದಿಯ ಸಾಲಿನಲ್ಲಿ ಸಾಗಬೇಕು,
ಇವತ್ತು ಬೆಳ್ಳಂಬೆಳಿಗ್ಗೆ ಹಾಸನ ಜಿಲ್ಲಾಧಿಕಾರಿಗಳಾಗಿರ್ಬೋದು, ಹಾಸನ ಜಿಲ್ಲಾ ಉಸ್ತುವಾರಿ ಸಚಿವರು ಕೃಷ್ಣ ಬೈರೇಗೌಡ ಆಗಿರ್ಬೋದು, ಮಳೆಯ ನಡುವೆ ಕೂಡ ದೇವಸ್ಥಾನದ ವ್ಯವಸ್ಥೆಯನ್ನು ಸಿದ್ಧತೆ ಅಂದರೆ ಯಾವೆಲ್ಲ ರೀತಿಯಾಗಿ ದರ್ಶನ ಮಾಡ್ತಾ ಇದ್ದಾರೆ ಅನ್ನುವ ಪರಿಶೀಲನೆಗೆ ಈಗಾಗಲೇ ಬೆಳ್ಳಂಬೆಳಿಗ್ಗೆ ಇಳಿದಿರುವಂತಹ ದೃಶ್ಯಗಳು ನಮಗೆ ಈಗಾಗಲೇ ಸಿಕ್ಕಿರುವಂಥದ್ದು.
ಸರದಿಯ ಸಾಲಿನಲ್ಲಿ ಸಾಗಬೇಕು. ತಾಯಿ ಹಾಸನಾಂಬೆಯ ದರ್ಶನಕ್ಕಾಗಿ ನಾಡಿನ ಮೂಲೆ ಮೂಲೆಯಿಂದ ಸಹಸ್ರ ಸಹಸ್ರ ಸಂಖ್ಯೆಯಲ್ಲಿ ಭಕ್ತರು ಆಗಮಿಸಿದ್ದಾರೆ. ದಯಮಾಡಿ ಯಾರು ಕೂಡ ದೇವಾಲಯದ ಆವರಣದಲ್ಲಿ ನಿಂತು ಫೋಟೋ ಮತ್ತು ವಿಡಿಯೋ ಮಾಡಲಿಕ್ಕೆ
ಸಾಕಷ್ಟು ಸರದಿ ಸಾಲಿನಲ್ಲಿ ಮಳೆಯ ನಡುವೆಯೂ ಕೂಡ hasanamba ದೇವಿಯ ಸನ್ನಿಧಾನಕ್ಕೆ ಭಕ್ತರು ಇಂದು ಬೆಳಗ್ಗೆಯಿಂದ ಹರಿದು ಬರ್ತಾ ಇದ್ದಾರೆ.
ಅವಕಾಶ ಇಲ್ಲ. ತಾಯಿ ಹಾಸನಾಂಬೆಯ ದರ್ಶನ ಕೊಡ್ತಕ್ಕಂಥವ್ರು ಕೂಡ ಒಳಗೆ ಹೋಗ್ತಕ್ಕಂಥ ಪ್ರವೇಶ ದ್ವಾರದಲ್ಲಿ ನಿರ್ಗಮಿಸಬೇಕು.
ಒಂದಿಷ್ಟು ದೃಶ್ಯಾವಳಿಗಳನ್ನ ನಾವು ತೋರಿಸ್ತಾ ಇದ್ದೀವಿ. hasanamba ದೇವಿಯ ಮುಂಭಾಗದಲ್ಲಿ ಕೂಡ ಈಗಾಗಲೇ ಇರುವಂಥದ್ದು ನಾವು ಏನು ನೋಡ್ತಾ ಇದ್ದೀವಿ ಅದು ಸರದಿ ಸಾಲಿನಲ್ಲಿ ಬಂದು ನಿಂತಿರುವಂತಹ ಭಕ್ತರು.
ಆವರಣದಲ್ಲಿ ಯಾರು ನಿಂತ್ಕೋಬಾರ್ದು.
ಯಾಕಂತಂದ್ರೆ ಬೆಳ್ಳಂಬೆಳಿಗ್ಗೆ ಮಳೆಯ ನಡುವೆಯೂ ಕೂಡ ದಾವಣಗೆರೆ ಆಗಿರ್ಬೋದು, ಹಾವೇರಿ ಆಗಿರ್ಬೋದು, ಮಡಿಕೇರಿ ಆಗಿರ್ಬೋದು, ಮೈಸೂರು ಆಗಿರ್ಬೋದು, ಹೊರ ಜಿಲ್ಲೆಗಳಿಂದ ಸಾಕಷ್ಟು ಭಕ್ತರು ಈಗಾಗಲೇ ಹರಿದು ಬರ್ತಾ ಇದ್ದಾರೆ. ಇದು ಆ ನೇರ ದೃಶ್ಯಾವಳಿಗಳಲ್ಲಿ ಸರದಿ ಸಾಲಿನಲ್ಲಿ ನಿಂತು ಬ ಏನು ದರ್ಶನ ಪಡೆದಿರ್ತಕ್ಕಂತಹ ಸಾಲು ಅದು.
ಮುಂದೆ ಸಾಗಬೇಕು, ಯಾರು ನಿಂತ್ಕೋಬಾರ್ದು.
ಅಕಸ್ಮಾತ್ ಏನಾದರೂ ಏನು ಗೇಟ್ ಅಂದರೆ ವಿ ವಿ ಐ ಪಿಗೆ ಅಂದರೆ ಸಾರಿ ಗೋಲ್ಡನ್ ಪಾಸ್ ಏನಿದೆ ಆ ಗೋಲ್ಡನ್ ಪಾಸ್ ತೆಗೆದುಕೊಂಡು ಬಂದರೆ ಅವ್ರಿಗೆ ನೇರ ದರ್ಶನದ ವ್ಯವಸ್ಥೆ ಮಾಡಿರುವಂಥದ್ದು. ಅವ್ರಿಗೂ ಕೂಡ ಪ್ರತ್ಯೇಕ ವ್ಯವಸ್ಥೆಯನ್ನು ಕೂಡ ಮಾಡಿ ಜಿಲ್ಲಾಡಳಿತದಿಂದ ಸಕಲ ಸಿದ್ಧತೆಯನ್ನು ಮಾಡಿಕೊಂಡಿರುವಂಥದ್ದು.
ತಾಯಿ ಹಾಸನಾಂಬೆಯ ದರ್ಶನಕ್ಕಾಗಿ ನಾಡಿನ ಮೂಲೆ ಮೂಲೆಯಿಂದ ಲಕ್ಷಾಂತರ ಸಂಖ್ಯೆಯಲ್ಲಿ ದರ್ಶನಕ್ಕಾಗಿ ಆಗಮಿಸಿರ್ತಕ್ಕಂಥ ಸಹಸ್ರ ಭಕ್ತವೃಂದಕ್ಕೂ ಕೂಡ ಹಾಸನ ಜಿಲ್ಲಾಡಳಿತದ ಪರವಾಗಿ ಭಕ್ತಿಪೂರ್ವಕವಾದಂತಹ ಸ್ವಾಗತವನ್ನ ಕೋರ್ತಾ ಇದ್ದೇವೆ.
ಬಟ್ ಈ ಬಾರಿ ಹೇಗೆಲ್ಲ ರೀತಿ ಅಂದರೆ ಇವತ್ತು ಸಾರ್ವಜನಿಕ ದರ್ಶನ ಆರಂಭವಾಗಿದೆ, ನಾಳೆಯಿಂದ ಹೇಗೆಲ್ಲ ಇರುತ್ತೆ, ಅಕಸ್ಮಾತ್ ಏನಾದರೂ ಗೊಂದಲ ಆಗುತ್ತಾ ಇದಕ್ಕೆ ಸಂಬಂಧಪಟ್ಟಂಗೆ ಅನ್ನೋದನ್ನ ಕಾಯ್ದು ನೋಡಬೇಕಾಗುತ್ತೆ. ಒಂದಿಷ್ಟು ಸೂಚನೆಯನ್ನು ಜಿಲ್ಲಾ ಉಸ್ತುವಾರಿ ಸಚಿವರು ಈಗಾಗಲೇ ಅಧಿಕಾರಿಗಳಿಗೆ ಕೊಟ್ಟಿರುವಂಥದ್ದು.
ತಾಯಿ ಹಾಸನಾಂಬೆಯ ಮಹಿಮೆಯನ್ನ ಅರಿತು ಬಂದಿರತಕ್ಕಂಥ ಭಕ್ತರು ಕೂಡ ಸರದಿ ಸಾಲಿನಲ್ಲಿ ಸಾಗುವ ಮೂಲಕ ಶಾಂತ ರೀತಿಯಿಂದ ತಾಯಿ ಹಾಸನಾಂಬೆಯ ದರ್ಶನವನ್ನು ಪಡೆಯಬೇಕು.
ಯಾವುದೇ ಕ್ಷಣದಲ್ಲಿ ಯಾವ ಬೇ ಏನು ಬೇಕಾದರೂ ಆಗ್ಬೋದು, ಬಟ್ ಎಲ್ಲರೂ ಎಲ್ಲದಕ್ಕೂ ರೆಡಿ ಇರಬೇಕು. ಯಾವುದೇ ಅವ್ಯವಸ್ಥೆಗಳು ಕೂಡ ಇಲ್ಲಿ ಕಾಣಿಸ್ಬಾರ್ದು. ಜೊತೆಗೆ ಎಲ್ಲರೂ ಕೂಡ ದಿನದ ಇಪ್ಪತ್ನಾಲ್ಕು ಗಂಟೆ ಕೆಲಸ ಮಾಡಬೇಕು ಅನ್ನುವ ಸೂಚನೆಯನ್ನು ಕೊಟ್ಟಿದ್ದಾರೆ. ಇವತ್ತಿನಿಂದ ಸಾರ್ವಜನಿಕ ದರ್ಶನ ಆರಂಭವಾಗಿದೆ. ಒಂದಿಷ್ಟು ದರ್ಶನದ ಅಂದರೆ ಜಿಲ್ಲಾಡಳಿತದ ಮಾಹಿತಿ ಕೊರತೆಯ ಸಂಬಂಧ ಹಿನ್ನೆಲೆಯಲ್ಲಿ ರಾತ್ರೋರಾತ್ರಿ ಹೊರ ಜಿಲ್ಲೆಯಿಂದ ಬಂದಂತಹ ಭಕ್ತರು ಒಂದಿಷ್ಟು ಅಸಮಾಧಾನವನ್ನು ವ್ಯಕ್ತಪಡಿಸಿದ್ರು.
ಯಾವುದೇ ಕಾರಣಕ್ಕೂ ಯಾವುದೇ ಎಡಬಿಡುವು ಜನ ಗಲಾಟೆಯನ್ನ ಮಾಡದೆ ಶಾಂತ ರೀತಿಯಿಂದ ವರ್ತಿಸಬೇಕು ಅಂತಕ್ಕಂಥ ಮನವಿಯನ್ನು ಮಾಡ್ಕೊತಾ ಇದ್ದೀವಿ. ಹಾಗೆ ಪ್ರಸಾದದ ವರದಿ ವಸ್ತ್ರಗಳು ಮೊಬೈಲ್ ಪರ್ಸ್ ಏನಿದ್ರೆ ವಸ್ತ್ರದ ಪರಬೇಕಾಗುತ್ತೆ ಹಾಗೆ ಒಳಗೂ
ರಸ್ತೆಯಲ್ಲೇ ಮಲಗಬೇಕಾದಂತಹ ಪರಿಸ್ಥಿತಿ ಎದುರಾಯಿತು. ಆ ದೃಶ್ಯಾವಳಿಗಳು ಕೂಡ ಟಿ ವಿ ಫೈವ್ಗೆ ಲಭ್ಯ ಆಗಿದ್ದ. ಒಂದಿಷ್ಟು ಭಕ್ತರು ಕೂಡ ಬೇಸರವನ್ನು ವ್ಯಕ್ತಪಡಿಸಿದ್ರು. ನಮಗೆ ಸಾರ್ವಜನಿಕ ದರ್ಶನ ಇವತ್ತು ಬೆಳಿಗ್ಗೆ ಅಂತ ಗೊತ್ತಿರಲಿಲ್ಲ, ಬಟ್ ರಾತ್ರೋರಾತ್ರಿ ಬಂದಿದ್ದೀವಿ, ನಮಗೆ ಆ ಜಾಗನೂ ಗೊತ್ತಿರಲಿಲ್ಲ, ಹಾಗಾಗಿ ರಸ್ತೆಯಲ್ಲೇ ಮಲಗಬೇಕಾದಂತಹ ಪರಿಸ್ಥಿತಿ ಎದುರಾಯಿತು ಅನ್ನುವ ನೋವನ್ನು ತೋಡಿಕೊಂಡಿರುವಂಥದ್ದು.
Okay
ಈಗ ಬೆಳಿಗ್ಗೆ ಐದೂವರೆಯಿಂದ ಆರಂಭವಾಗಿದೆ, ಸಂಜೆ ಏಳು ಗಂಟೆವರೆಗೂ ಸಾರ್ವಜನಿಕ ದರ್ಶನ ಇರುತ್ತೆ. ನೀತಿ.
Okay thank you Prakash ತಮ್ಮೆಲ್ಲ ಡೀಟೇಲ್ಸ್ಗಾಗಿ.